ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಈಗ ಎರಡು ವರ್ಷದಿಂದ ಹತ್ತು ವರ್ಷದವರೆಗಿನ ಹೆಣ್ಮಕ್ಳಿಗೆ ನೀವು ಒಬ್ಬೊಬ್ಬರು ವರ್ಷಕ್ಕೆ ಏನೇನು ಕೊಟ್ಟರೆ ಏನೇನು ಫಲ ಅಂತ ತಿಳ್ಕೊಳ್ಳೋಣ ಬರ್ತೀರಾ? ಈಗ ನವರಾತ್ರಿಯಲ್ಲಿ ಕುಮಾರಿ ಪೂಜೆ ಮಾಡೋದ್ರಿಂದ ಏನು ಫಲ ಅಂತ ತಿಳ್ಕೊಳ್ಳೋಣ ಬನ್ನಿ. ಎರಡು ವರ್ಷದ ಕನ್ಯೆಗೆ ಕುಮಾರಿಕೆ ಎಂದು ಹೆಸರು. ಇವಳನ್ನು ಪೂಜೆ ಮಾಡೋದ್ರಿಂದ ದುಃಖ ದಾರಿದ್ರ್ಯ ನಾಶ, ಆಯುಷ್ಯ ಬಲಗಳ ವೃದ್ಧಿಯಾಗುತ್ತದೆ. ಕೇಳಿಸ್ಕೊಂಡ್ರ? ನಾವು ಎರಡು ವರ್ಷದ ಹೆಣ್ಮಗಳಿಗೆ ಪೂಜೆ ಮಾಡೋದ್ರಿಂದ ನಮಗೆ ದುಃಖ ಮತ್ತೆ ದಾರಿದ್ರ್ಯ ನಮಗೆ ಅದೆಲ್ಲ ಕೂಡ ನಾಶ ಆಗತ್ತೆ, ಜೊತೆಗೆ ಆಯುಷ್ಯ ಬಲ ವೃದ್ಧಿಯಾಗತ್ತೆ. ಈಗ ಮೂರು ವರ್ಷಗಳ ಕನ್ಯೆಗೆ ತ್ರಿಮೂರ್ತಿನಿ ಅಂತ ಹೆಸರು. ಇವಳಿಗೆ ಪೂಜೆ ಮಾಡೋದ್ರಿಂದ ಆಯುಸ್ಸು ವೃದ್ಧಿ ಆಗತ್ತೆ, ಮತ್ತೆ ಕಾಯಿಲೆಗಳಿದ್ರೆ ಅದನ್ನ ಪರಿಹಾರ ಆಗತ್ತೆ, ದುಃಖಗಳಿದ್ರೆ ಕೂಡ ನಿವಾರಣೆ ಆಗತ್ತೆ. ನಾಲ್ಕು ವರ್ಷಗಳ ಕನ್ಯೆಗೆ ಕಲ್ಯಾಣಿ ಅಂತ ಕರೀತಾರೆ. ಈ ಹೆಣ್ಣು ಮಗುಗೆ ಪೂಜೆ ಮಾಡೋದ್ರಿಂದ ಸೌಖ್ಯ, ಧನ, ಧಾನ್ಯ ಮತ್ತೆ ಪುತ್ರ ಪೌತ್ರ ಅಭಿವೃದ್ಧಿಯಾಗುತ್ತದೆ. ನೋಡಿದ್ರ ನಿಮ್ಗೆ ಸುಖ ಸಿಗುತ್ತೆ, ದುಡ್ಡು ಬರುತ್ತೆ, ಮತ್ತೆ ಧಾನ್ಯ ಬರುತ್ತೆ, ಮಕ್ಕಳಾಗ್ತಾರೆ, ಮತ್ತೆ ಮಕ್ಕಳು ವಂಶ ಉತ್ಪತ್ತಿ ಆಗತ್ತೆ, ಸಮೃದ್ಧಿ ಆಗತ್ತೆ. ಇದೆಲ್ಲ ಕೂಡ ನಾಲ್ಕು ವರ್ಷದ ಕನ್ಯೆಗೆ ಪೂಜೆ ಮಾಡೋದ್ರಿಂದ. ಐದು ವರ್ಷದ ಕನ್ಯೆಗೆ ಪೂಜೆ ಮಾಡೋದ್ರಿಂದ ರೋಹಿಣಿ ಅಂತ ಹೆಸರು. ಇವಳ ಪೂಜೆ ಮಾಡೋದ್ರಿಂದ ಆರೋಗ್ಯ ಬರುತ್ತೆ, ಮತ್ತೆ ದೇವರು ಸುಖವಾಗಿಟ್ಟಿರ್ತಾನೆ, ದುಡ್ಡು ಬರುತ್ತೆ, ಯಶಸ್ಸು ಲಭಿಸುತ್ತೆ. ತಿಳ್ಕೊಂಡ್ರಲ್ಲ? ಆರು ವರ್ಷದಗಳ ಕನ್ಯೆಗೆ ಕಾಲಿಕಾ ಎಂದು ಹೆಸರು. ಇವಳಿಗೆ ಪೂಜೆ ಮಾಡೋದ್ರಿಂದ ವಿದ್ಯೆ ಸಿಗುತ್ತೆ, ಯಾವುದ್ರಲ್ಲೂ ಕೂಡ ನಮಗೆ ಅಪಜಯ ಆಗಲ್ಲ, ಜಯನೇ ಸಿಗುತ್ತೆ, ರಾಜ್ಯ ಲಾಭ ಆಗತ್ತೆ, ಎಲ್ಲದಕ್ಕೂ ಹೆಚ್ಚಾಗಿ ಶತ್ರುನಾಶ ಆಗುತ್ತೆ. ಏಳು ವರ್ಷಗಳ ಕನ್ಯೆಗೆ ಚಂಡಿಕಾ ಅಂತ ಕರೀತಾರೆ. ಈ ಇವಳ ಪೂಜೆಯಿಂದ ಸಂಗ್ರಾಮದಲ್ಲಿ ಜಯ ಮತ್ತೆ ದುಃಖ ದಾರಿದ್ರ್ಯ ನಾಶ. ನಮ್ಗೇನ್ ದಾರಿದ್ರ್ಯ ಕೂಡ ನಾಶ ಆಗತ್ತೆ, ಯಾವಾಗ್ಲೂ ಕೂಡ ಜಯ ಆಗತ್ತೆ. ಎಂಟು ವರ್ಷಗಳ ಕನ್ಯೆಗೆ ಶಾಂಭವಿ ಎಂದು ಹೆಸರು. ಇವಳ ಪೂಜೆ ಮಾಡೋದ್ರಿಂದ ಏನ್ ಏನ್ ಪುಣ್ಯ ಅಂದ್ರೆ ನಮ್ಗೆ ಮಹಾಪಾಪ ನಾಶ. ನಾವು ಮಾಡಬಾರ್ದು ಪಾಪ ಎಲ್ಲ ಮಾಡೋದೆಲ್ಲ ಕೂಡ ಅದು ನಾಶ ಆಗತ್ತೆ. ಮತ್ತೆ ನಾವು ಮಹತ್ತರ ಏನೋ ಒಂದು ಕಾರ್ಯ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವಿ, ಅದು ಕೂಡ ನಮ್ಗೆ ಜಯ ಆಗುತ್ತೆ. ಒಂಬತ್ತು ವರ್ಷಗಳ ಕನ್ಯೆಗೆ ದುರ್ಗಾ ಎಂದು ಹೆಸರು. ಇದನ್ ಮಾತ್ರ ನೀವು ಮಾಡೇ ಮಾಡ್ಬೇಕು. ಈ ದುರ್ಗಾದೇವಿ ಪೂಜೆ ಮಾಡೋದ್ರಿಂದ ಜ್ಞಾನ ಪ್ರಾಪ್ತಿ, ದುರ್ಗತಿ ನಾಶ, ನಮ್ಗೇನು ಗತಿ ಆಗತ್ತೆ, ನಮ್ಗೇನ್ ಕೆಟ್ಟಿದ್ದಾಗತ್ತೆ ಅದೆಲ್ಲ ನಾಶ ಆಗತ್ತೆ, ಸೌಭಾಗ್ಯ ದೊರಕುತ್ತೆ, ಮತ್ತೆ ಧನ ಬರುತ್ತೆ, ಧಾನ್ಯ ಬರುತ್ತೆ, ನಾವು ಮನ್ಸಿಂದ ಅನ್ಕೊಂಡಿದ್ದೆಲ್ಲ ಕೂಡ ಇಷ್ಟಾರ್ಥ ಪ್ರಾಪ್ತಿಯಾಗುತ್ತೆ. ಹೀಗೆ ಹತ್ತು ವರ್ಷಗಳ ಕನ್ಯೆಗೆ ಸುಭದ್ರ ಎಂದು ಹೆಸರು. ಇವಳ ಪೂಜೆಯಿಂದ ದಾಸ ದಾಸಿಯರ ಹೆಚ್ಚಳವಾಗುತ್ತದೆ. ನೀವು ಯಾರಾದ್ರೂ ಕೂಡ ಅಸಿಸ್ಟೆಂಟ್ನ ಇಟ್ಕೊಂಡು ಕೆಲಸ ಮಾಡ್ಕೊಂಡಿದ್ರೆ ತುಂಬಾ ಜನ ಅಸಿಸ್ಟೆಂಟ್ ಬಂದು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ಈ ತರ ನಾವು ಹತ್ತು ಹೆಣ್ಮಕ್ಳಿಗೆ ಇಷ್ಟಿಷ್ಟು ವಯಸ್ಸದವ್ರನ್ನ ಕರ್ಕೊಂಬಂದು ಪೂಜೆ ಮಾಡಿದ್ರೆ ಕೇಳಿಸ್ಕೊಂಡ್ರಲ್ಲ, ನಿಮ್ ನಿಮ್ ಮನಸ್ಸ ಇಷ್ಟಾರ್ಥ ಏನೇನಿದೆ ಅದನ್ನೆಲ್ಲ ಕೂಡ ನೆರವೇರುತ್ತೆ. ಇವಾಗ ಎಲ್ಲರೂ ಕೂಡ ಕೇಳಿಸ್ಕೊಂಡ್ರಲ್ಲ, ಎಷ್ಟು ವರ್ಷ ಮಕ್ಕಳಿಗೆ ನಾವು ಏನೇನು ದಾನ ಮಾಡಿದ್ರೆ ಏನೇನು ಪುಣ್ಯ ಬರುತ್ತೆ, ಏನೇನು ಫಲ ಬರುತ್ತೆ, ನಮ್ಮ ಆಸೆ ಏನೇನು ಈಡೇರುತ್ತೆ ಅಂತ ಎಲ್ಲ ತಿಳ್ಕೊಂಡ್ರಲ್ಲ. ಈಗ ಕೋಣನಕುಂಟೆ ಸುಮಾ ಅವರ ಮಧುರವಾದ ಧ್ವನಿಯಲ್ಲಿ ಒಂದು ಒಳ್ಳೆ ದೇವನಾಮನ ಕೇಳೋಣ ಬರ್ತೀರಾ? ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಬಾರೋ ಮನೆಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ನಲಿದಾಡೋ ಮನದಲ್ಲಿ ಮಾರಪಿತ ಆನಂದ ಕಂದ, ಆನಂದ ಕಂದ. ಚಾರುತರ ಶರೀರ ಕರುಣ ವಾರಿನಿಧಿ ಭವ ಘೋರನಾಶನ ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇ ರಮಾ ಪತೆ ಬಾರೋ ಮನೆಗೆ ಗೋವಿಂದ. ನೋಡೋ ದಯದಿಂದೆನ್ನ ಕರಪದುಮದೊಡು ನೀಡೋ ಭಕ್ತ ಪ್ರಸನ್ನ. ನಲಿದಾಡೋ ಮನದಲ್ಲಿ ಬೇಡಿ ಕೊಂಬೆನೋ ನಿನ್ನ ಆನಂದಗನ್ನ. ಮಾಡದಿರು ಅನುಮಾನವನು ಕೊಂಡಾಡುವೆನು ಪಾದ ಮಹಿಮೆಗಳ ಜೋಡಿಸುವೆ ಕರಗಳನ್ನು ಚರಣಕ್ಕೆ ಕೂಡಿಸೋ. ತವ ದಾಸ ಜನರೊಡು ಬಾರೋ ಮನೆಗೆ ಗೋವಿಂದ. ಹೇಸಿ ವಿಷಯಗಳಲ್ಲಿ ತೊಳಲಾಡಿನ ಬಲು ಕ್ಲೇಶ ಪಡುವುದು ಬಲ್ಲಿ ಘನಯುವತಿಯರ ಸುಖಲೇಸು ಎಂಬುವುದನ್ನು ಕೊಲ್ಲಿ ಆಸೆ ಬಿಡಿಸಿಲ್ಲಿ. ಏಸು ಜನುಮದ ದೋಷದಿಂದಲಿ ಈಸುವೆನು ಇದರೊಳಗೆ ಇಂದಿಗೆ ಮೋಸವಾಯಿತು ಆದುದಾಗಲಿ ಶ್ರೀಶನಿ ಕೈ ಪಿಡಿದು ರಕ್ಷಿಸು ಬಾರೋ ಕೃಷ್ಣ ಬಾರೋ ಮನೆಗೆ ಗೋವಿಂದ. ನೀನೇ ಗತಿಯನಗಿಂದು ಉದ್ಧರಿಸೋ ಬೇಗನೆ ದೀನಾ ಜನರಿಗೆ ಬಂದು, ನಾನಿನ್ನ ಸೇವಕ ಶ್ರೀನಿವಾಸ ಎಂದೆಂದು ಕಾರುಣ್ಯ ಸಿಂಧು. ಪ್ರಾಣಪತಿ ಹೃದಯಾಬ್ಜ ಮಂಟಪ ಸ್ಥಾನದೊಳಗಭಿವ್ಯಾಪ್ತ ಚಿನ್ಮಯ ಧ್ಯಾನ ಗೋಚರನಾಗಿ ಕಣ್ಣಿಗೆ ಕಾಣಿಸುವೆ ಶ್ರೀರಂಗ ವಿಠಲ ಬಾರೋ, ರಂಗ ವಿಠಲ ಬಾರೋ ಮನೆಗೆ ಗೋವಿಂದ. ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ನಲಿದಾಡೋ ಮನದಲ್ಲಿ ಮಾರಪಿತ ಆನಂದ ಕಂದ, ಆನಂದ ಕಂದ. ಚಾರುತರ ಶರೀರ ಕರುಣ ವಾರಿನಿಧಿ ಭವ ಘೋರನಾಶನ ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇ ರಮಾ ಪತೆ ಬಾರೋ ಮನೆಗೆ ಗೋವಿಂದ, ಬಾರೋ ಮನೆಗೆ ಗೋವಿಂದ. ಕೃಷ್ಣಾರ್ಪಣಮಸ್ತು.